ನಕಲಿ ವೈದ್ಯರ ಹಾವಳಿ ಹೆಚ್ಚಾಗಿದ್ದು, ಇದರಿಂದ ಪ್ರಾಚೀನ ಪಾರಂಪರಿಕ ವೈದ್ಯರ ಮೇಲೆ ಅಡ್ಡ ಪರಿಣಾಮಗಳು ಬೀರುತ್ತಿವೆ. ಇದರಿಂದಾಗಿ ಪ್ರಾಚೀನ ಕಾಲದ ಪಾರಂಪರಿಕ ವೈದ್ಯ ಪದ್ಧತಿಯನ್ನು ಉಳಿಸಿ ಬೆಳೆಸಬೇಕಾಗಿದೆ ಎಂದು ಕಲ್ಯಾಣ ಕರ್ನಾಟಕ ಪಾರಂಪರಿಕ ವೈದ್ಯ ಪರಿಷತ್ನ ಆನಂದ್ ಹೇರೂರ್ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಪಾರಂಪರಿಕ ಜ್ಞಾನ ರೋಗದ ಬಗ್ಗೆ ಸಂಪೂರ್ಣ ಮಾಹಿತಿ, ಗಿಡಮೂಲಿಕೆಗಳ ಮಾಹಿತಿ ಇಲ್ಲದ ವ್ಯಕ್ತಿಗಳಿಗೆ ಪರಿಷತ್ತು ಮಾನ್ಯತಾ ಪತ್ರವನ್ನು ನೀಡಿರುವುದಿಲ್ಲ. ದಯವಿಟ್ಟು ಎಲ್ಲರೂ ಮಾನ್ಯತಾ ಪತ್ರ ಹೊಂದಿರುವ ವೈದ್ಯರನ್ನ ಗಮನಿಸಿ ಅವರಲ್ಲಿ ಚಿಕಿತ್ಸೆ ಪಡೆದುಕೊಂಡು ಎಂದಿನಂತೆ ಜನರೇ ನಮಗೆ ಮಾನ್ಯತೆ ನೀಡಿದ್ದಾರೆ. ಸರ್ಕಾರದಿಂದ ಪಾರಂಪರಿಕ ವೈದ್ಯಕ್ಕೆ ಮಾನ್ಯತೆ ಸಿಗುವುದು ತಡವಾಗಿರಬಹುದು, ಆದರೆ ಪರಿಷತ್ತು ಸಂಪೂರ್ಣ ವೈದ್ಯ ಜ್ಞಾನ ಹಾಗೂ ತರಬೇತಿ ಹೊಂದಿದ ವೈದ್ಯರನ್ನ ಗುರುತಿಸಿ ಅವರಿಗೆ ಮಾತ್ರ ಮಾನ್ಯತಾ ಪತ್ರ ನೀಡುವ ಮೂಲಕ ಪಾರಂಪರಿಕ ವೈದ್ಯರಲ್ಲಿಯೂ ನಕಲಿ ವೈದ್ಯರನ್ನ ಗುರುತಿಸುವ ಕೆಲಸಕ್ಕೆ ಮುಂದಾಗಿದೆ. ಸಾವಿರಾರು ವರ್ಷಗಳ ಇತಿಹಾಸವುಳ್ಳ ಈ ಸಾಂಪ್ರದಾಯಿಕ ಪಾರಂಪರಿಕ ನಾಟಿ ವೈದ್ಯ ಪದ್ಧತಿ ಉಳಿಸುವ ನಿಟ್ಟಿನಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ಪಾರಂಪರಿಕ ವೈದ್ಯ ಪರಿಷತ್ತು ಶ್ರಮಿಸುತ್ತಿದೆ ಎಂದರು.
ನಾವು ಈ ಪಾರಂಪರಿಕ ವೈದ್ಯ ಪದ್ಧತಿ ತಲೆಮಾರುಗಳಿಂದ ಬಂದಂಥದ್ದು, ಅಂದ್ರೆ ಇವತ್ತು ನಿನ್ನಿದಲ್ಲ, ಅದು ಪ್ರಾಚೀನ 5000 ವರ್ಷಗಳ ಇತಿಹಾಸ ಉಳ್ಳಂಥ ಒಂದು ಈ ಪಾರಂಪರಿಕ ವೈದ್ಯ ಪದ್ಧತಿ. ಈ ಆಧುನಿಕ ಯುಗ ಎಷ್ಟು ಮುಂದುವರೆದರೂ ಕೂಡ ಒಂದು ಕೆಲವು ಕಾಯಿಲೆಗಳಿಗೆ ಚಿಕಿತ್ಸೆ ನೀಡಲಾರ್ದೇ ಜನರಿಗೆ ತೊಂದರೆ ಆಗ್ತಿದೆ. ಅಂಥ ಸಂದರ್ಭದಲ್ಲಿ ಕೂಡ ನಮ್ಮ ಪಾರಂಪರಿಕ ವೈದ್ಯರು, ಪ್ರಾಚೀನ ವೈದ್ಯರು ಏನಿದ್ದಾರೆ, ಅದಕ್ಕೆ ಉತ್ತಮವಾದ ಚಿಕಿತ್ಸೆಯನ್ನು ಕೊಟ್ಟು ಕಾಯಿಲೆ ಗುಣಪಡಿಸ್ತಕ್ಕಂಥ ಸಾಕಷ್ಟು ದಾಖಲೆಗಳನ್ನು ನಾವು ಕೊಡ್ತೀವಿ, ನೋಡ್ತೀವಿ. ಹಾಗಾಗಿ ಈ ಒಂದು ವೈದ್ಯ ಪರಂಪರೆ ಹಿನ್ನೆಲೆ ಇರ್ತಕ್ಕಂಥದ್ದನ್ನು ಈ ಮುಂದಿನ ತಲೆಮಾರುಗಳಿಗೆ ಉಳಿಸಿ ಬೆಳೆಸುವಂಥ ನಿಟ್ಟಿನಲ್ಲಿ ನಮ್ಮ ಪಾರಂಪರಿಕ ವೈದ್ಯರನ್ನ, ಈ ವೈದ್ಯ ಪದ್ಧತಿಯನ್ನು ಉಳಿಸಿ ಬೆಳೆಸುವಂಥ ಒಂದು ವಿಚಾರವಾಗಿ ನಾವು ಕಲ್ಯಾಣ ಕರ್ನಾಟಕ ಪಾರಂಪರಿಕ ವೈದ್ಯ ಪರಿಷತ್ ವತಿಯಿಂದ ನಾವು ಪ್ರತಿಯೊಬ್ಬ ವೈದ್ಯರಿಗೆ ಆ ವೈದ್ಯರ ಏನು ಪರಿಣಾಮಕಾರಿ ಏನು ಔಷಧ ಕೊಡ್ತಾರ, ಆ ಪರಿಣಾಮಕಾರಿ ಔಷಧ ಯಾವ ರೀತಿಯಲ್ಲಿ ಕೊಡ್ತಾರ, ಯಾವ ಪದ್ಧತಿಯಲ್ಲಿ ಕೊಡ್ತಾರ, ಅವರು ಯಾವ ಪರಿಣಿತಿಯಲ್ಲಿ ಹೊಂದಿದ್ದಾರೆ ಅನ್ನೋದ್ರ ಬಗ್ಗೆ ನಾವು ಅವರು ಖುದ್ದಾಗಿ ಆ ವೈದ್ಯನ ತನಿಖೆ ಮಾಡಿ ಆ ಮಾಡ್ತಕ್ಕಂಥ ಪದ್ಧತಿ ಸೈಂಟಿಫಿಕ್ಲಾಗಿ ಆ ಒಂದು ಕೊಡ್ತಕ್ಕಂಥ ರೋಗಕ್ಕೆ ಅನುಗುಣವಾಗಿ ಔಷಧ ಇತ್ತು ಅಂತಂದರೆ ಅವ್ರನ್ನ ನಾವು ಏನು ಮಾಡ್ತೀವಿ ಅಂತಂದರೆ ಈ ಮಾನ್ಯತಾ ಪತ್ರ ಅಂತೇಳಿ ಈ ಥರ ನಾವು ಕೊಡ್ತೀವಿ. ಈ ಮಾನ್ಯತೆ ಪತ್ರ ಕೊಡೋದ್ರ ಜೊತೆಗೆ ಏನಿರ್ತೈತೆ ಅಂತಂದ್ರೆ ಇಲ್ಲಿ BMS MD Ayurveda ತಜ್ಞರಿರ್ತಾರೆ, ಮತ್ತು ಸಸ್ಯಶಾಸ್ತ್ರಜ್ಞರು ಇರ್ತಾರೆ, ಮತ್ತು ಇದರಲ್ಲಿ ಗೌರವ ಅಧ್ಯಕ್ಷರಿರ್ತಾರೆ. ಇಷ್ಟು 5 ಜನರ ಒಂದು ಟೀಮು ಆ ವೈದ್ಯನ ಕರೆಸಿ ಅವ್ರ ಜೊತೆಗೆ ಸಂಭಾಷಣೆ ಮಾಡಿ ಆ ಪ್ರಕಾರವಾಗಿ ಆ ವೈದ್ಯ ನಿಜವಾದ ವೈದ್ಯ ಮಾಡ್ತಕ್ಕಂಥ ರೀತಿ ಸರಿ ಇದೆ ಅಂತ ಅಂದ ಮೇಲೆ ಇದಕ್ಕೆ ನಾವು ನಮ್ಮ ಪರಿಷತ್ತಿಂದ ಒಂದು ಮಾನ್ಯತೆ ಪತ್ರ ಕೊಡ್ತೀವಿ. ಈ ಮಾನ್ಯತೆ ಪತ್ರ ಯಾರು ಮಾನ್ಯತೆ ಪತ್ರ ಹೊಂದಿರ್ತಾರೆ ಅವರು ನಿಜವಾದ ವೈದ್ಯರು ಅಂತ ನಾವು ದೃಢೀಕರಣ ಮಾಡ್ತೀವಿ. ಈ ದೃಢೀಕರಣ ಮಾಡ್ಬೇಕಾದ್ರೆ ಫಸ್ಟು ವೈದ್ಯ ನಮ್ಮ ಹತ್ರ ಬಂದಾಗ, ನಾನು ವೈದ್ಯ ಮಾಡ್ತೇನೆ ಅಂತ ಬಂದಾಗ ನಾವೊಂದು ಫಾರ್ಮೆಟ್ ಕೊಡ್ತೀವಿ. ಫಾರ್ಮೆಟಲ್ಲಿ ಏನಿರುತ್ತೆ ಅಂತಂದರೆ ಸ್ಥಳೀಯವಾಗಿ ಇರ್ತಕ್ಕಂಥವ್ರನ್ನ ವಿಶ್ವಾಸಕ್ಕೆ ತಗೊಂಡು ಅಲ್ಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ PDO ಇರ್ಬೋದು, ಅಧ್ಯಕ್ಷ ಇರ್ಬೋದು, ಅವ್ರ ಕಡೆಯಿಂದ ಅದನ್ನು ದೃಢೀಕರಣ ತೊಗೊಂತೀವಿ. ಹೌದು, ಇವ್ರು ಎಷ್ಟೋ ದಿವಸ ತಲೆಮಾರಿಂದ ಇವ್ರು ಔಷಧ ಕೊಡಕಂತ ಬಂದಾರ ಅಂತ ಹೇಳಿದಾಗ ಅಲ್ಲಿ ದೃಢೀಕರಣಕ್ಕೆ ಅವ್ರು ಸಹಿ ಹಾಕಿದ ಮೇಲೆ.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, ENT ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ OT setup, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number 9538786108.